ಈಗ ರೀ ಗುಲಾಬ್ ಜಾಮೂನ್ ಮಾಡಿಕೊಡೋದು ಹೇಳ್ತೀನಿ ನೋಡಿರಿ. ಬೆಲ್ಲದಲ್ಲಿ 1 ಕಪ್ ಬೆಲ್ಲ ಹಾಕ್ಬೇಕು ರೀ, 1 ಕಪ್ ನೀರು ಹಾಕ್ಬೇಕು. ಇನ್ನು ಒಂದು ಎಳೆ ಪಾಕ ತೊಗೋಬೇಕು. ಈಗ ಕುದ್ಸಕ್ಕೆ ಇಡ್ಬೇಕು ನೋಡಿರಿ. ನೀರು ಗ್ಯಾಸ್ ಚಾಲು ಮಾಡಿ ಕುದಿಸ್ಬೇಕು ರೀ. ಆಮೇಲೆ ಈಗ 2 ಬ್ರೆಡ್ ಪೀಸ್ ರೀ. ಈಗ 2 ಬ್ರೆಡ್ ಪೀಸು, 2 ಸ್ಪೂನ್ ಗಜ್ರಿ. ಗಜ್ರಿ ಕಚ್ಚಾನ ತೊಗೋಬೇಕು ನೋಡಿರಿ ಗಜ್ರಿನ. ಇದು ಇಟ್ಟು ಸೇರಿ ಹಿಂಗೆ ಮಾಡ್ಬೇಕು ರೀ. ಹಿಂಗೆ ಪುಡಿ ಮಾಡ್ಬೇಕು, ಮಿಕ್ಸ್ ಮಾಡ್ಬೇಕು ಇದನ್ನ ಇಟ್ಟು. ಹಿಂಗೆ ಇಟ್ಟು ಕೈಲೇ ಮಿಕ್ಸ್ ಮಾಡ್ಬೇಕು ಹಿಂಗೆ ಮೊದಲು. ಈ ಗಜ್ರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈಗ ಹಾಲು ಕಲಸ್ಬೇಕು. ಈಗ ಬೆಲ್ಲದ ಗುಲಾಬ್ ಜಾಮೂನ್ ಮಾಡೋದು ಹೇಳ್ತೀನಿ ನೋಡಿರಿ. ಹಾಲು ಹಾಕ್ತೀವಿ ನೋಡಿರಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನಾದ್ತೀವಿ ನೋಡಿರಿ. ಈಗ ಹಾಲು ನೋಡಿರಿ, ಈಗ ಹಿಂಗೆ ನಾದ್ಬೇಕ್ರಿ ಚಲೋ ಹೊತ್ನ್ಯಾಗ. ಗಜ್ರಿ ಬ್ರೆಡ್ಡು ಎಲ್ಲ ಹಾಕಿ 2 ಪೀಸ್ ಬ್ರೆಡ್ಡಿಗೆ 2 ಸ್ಪೂನ್ ಗಜ್ರಿ ತೊಗೋಬೇಕು ನೋಡ್ರಿ. ಒಟ್ಟು ನೀವು ಎಷ್ಟು ಪೀಸ್ ತೊಗೊಂತೀರಿ ಅಷ್ಟು ಸ್ಪೂನ್ ಗಜ್ರಿ ಎರ್ಜಿ ತೊಗೋಬೇಕ್ರಿ ಕಚ್ಚಾನ. ಇದ್ರೊಳಗೆ ಎಣ್ಣೆ ಕರಿತೀವಲ್ಲ, ಅವಾಗ ಚಲೋ ಹೊತ್ನ್ಯಾಗ ಬೇಯ್ತೈತಿ. ಈಗ ಆತು ನೋಡ್ರಿ. ಹಾಲು ಅದಕ್ಕೆ ಏಟ್ ಹಿಡ್ತೈತಿ ಆಟ್ ಹಾಕಿ ಕಲಸ್ಕೋಬೇಕು. ಈಗ ಈ ತಗಡೆ ಪಾಕ್ ತಯಾರಾಗ್ತೈತಿ. ಇದು ಒಂದು ಎಳೆ ಪಾಕ್ ಬರೋಣ 1 ಕಪ್ ಬೆಲ್ಲ, 1 ಕಪ್ ನೀರು ಹಾಕಿ ಒದಾಡ್ಸಕ್ಕೆ ಇಟ್ಟು ನೋಡ್ರಿ. ಈಗ ರೀ ಒಂದು ಎಳೆ ಪಾಕ್ ಬಂತು ನೋಡ್ರಿ. ಈಗ ಇದನ್ನು ತೆಗೆದು ಅತ್ತಾಗಿಡ್ಬೇಕು ನೋಡ್ರಿ. ಆರ್ಲಿ ಅದು. ಈಗ ಎಣ್ಣೆ ಹಾಕ್ಕೋಬೇಕ್ರಿ. ಗುಲಾಬ್ ಜಾಮೂನ್ ಕರಿಯಕ್ಕೆ ಎಣ್ಣೆನ ಹಾಕ್ಕೋಬೇಕು ನಾವು. ಎಣ್ಣೆ ಇಟ್ಟು ನೋಡ್ರಿ ಕಾಯಕ್ಕೆ. ಇವು ಗುಲಾಬ್ ಜಾಮೂನ್ ಮಾಡ್ಕೋಬೇಕು ನೋಡ್ರಿ. ಈಗ 2 ಬ್ರೆಡ್ ಪೀಸಿಗೆ 2 ಸ್ಪೂನ್ ಗಜ್ರಿ ಹಾಕ್ಬೇಕು ನೋಡ್ರಿ. ಕಚ್ಚಾ ಗಜ್ರಿನ ಹಾಕ್ಬೇಕು. ಯಾಕಂದ್ರೆ ಎಣ್ಣೆ ಕರಿತೀವಲ್ಲ, ಅಲ್ಲಿ ಬೇಯ್ತೈತ್ರಿ ಅದು. ಅದೇನು ಕುದಿಸಿ ಹಾಕೋ ಅವಶ್ಯಕತೆ ಇಲ್ಲ. ಅದಕ್ಕೆ ಎಷ್ಟು ಇರ್ತೈತೆ ಅಷ್ಟು ಹಾಲು ಹಾಕಿ ನಾದ್ಕೋಬೇಕು. ಅಲ್ಲಿ 1 ಕಪ್ ಬೆಲ್ಲ, 1 ಕಪ್ ನೀರು ಹಾಕಿ ಪಾಕ ಮಾಡಿ ಇಟ್ಕೊಂಡು ನೋಡ್ರಿ. ಅಲ್ಲಿ ಅದು ಆರು ತಣ್ಣಗಾಗಿನ ಪಾಕ ಅವಾಗ ಇವನ್ನ ಹಾಕ್ಬೇಕು ನೋಡ್ರಿ. ಅದ್ರ ಕರ್ದು ಸುಡುದ್ರಾಗ ಹಾಕ್ಬೇಡ್ರಿ.
ಎರಡು ಪೀಸ್ ಬ್ರೆಡ್ಡಿಂದು ಈ ಸಾಗ್ಯಾವ ನೋಡ್ರಿ, ಒಂದು ಏಳು ಆಗ್ಯಾವ್ರಿ ಇವು. ಈಗ ಎಣ್ಣೆ ಕಾದತ್ತನ ಹಾಕನ್ರಿ. ಇನ್ನೊಂದು ತುಟ್ಟು ನೋಡೋಣ ತಡಿ. ಕಾದತ್ ನೋಡ್ರಿ. ಸ್ವಲ್ಪ ಸಣ್ಣಗಿಟ್ಟು ಕರಿಬೇಕ್ರಿ ಅವ್ನು. ಈಗ ನೋಡ್ರಿ, ಸಣ್ಣಗಿಟ್ಟು ಕರೀರಿ. ಬ್ರೆಡ್ ಗಜ್ಜರಿ ಗುಲಾಬ್ ಜಾಮೂನ್ ನೋಡ್ರಿ, ಬೆಲ್ಲದ ಗುಲಾಬ್ ಜಾಮೂನ್. ಈಗ ಸಣ್ಣಗಿಟ್ಟು ಕರೀರಿ, ಮೀಡಿಯಮ್ದಾಗಿಟ್ಟು. ಚಲೋ ಹೊತ್ನಾಗ ಎಣ್ಣೆ ಸಳಮಳ ಕಾಸಿ ಆಮೇಲೆ ಸಣ್ಣಗಿಟ್ಟು ಕರಿಬೇಕು ನೋಡ್ರಿ. ಈಗ ತೆಗಿತೀನಿ ನೋಡ್ರಿ, ಮತ್ತೆ ಹೊಳ್ಳಿ ಮತ್ತೆ ಕರಿತೀನಿ ಈಗ. ಸಾವಕಾಶ ಕಡ್ಡಾಡ್ಸ್ಬೇಕು ನೋಡ್ರಿ. ಒಟ್ಟು ಪಾಕ ಆರು ತಣ್ಣಗಾಗಿಂದ ಅದ್ರೊಳಗೆ ಇವ್ನ ಕರ್ದಿದ್ದು ಗುಲಾಬ್ ಜಾಮೂನ್ ಬೆಲ್ಲದ ಪಾಕದಾಗ ಹಾಕ್ಬೇಕು ನೋಡ್ರಿ. ಸುಡು ಸುಡು ಪಾಕದಾಗ ಹಾಕ್ಬೇಡ್ರಿ. ಅದು ಬೆಲ್ಲದ ಪಾಕ ಆರು ತಣ್ಣಗಾಗಿಂದ ಇವನ್ನ ಹಾಕ್ರಿ. ಇವು ಗುಲಾಬ್ ಜಾಮೂನ್ ಇವು ಕರ್ದಿದ್ದು ಬಿಸಿ ಇದ್ರೂ ನಡಿತೈತ್ರಿ. ಆರ ಆ ಪಾಕ ಬಿಸಿ ಇರಬಾರ್ದು ನೋಡ್ರಿ, ಆರು ತಣ್ಣಗಾಗಿರ್ಬೇಕು ಅದು ಬೆಲ್ಲದ ಪಾಕ. ಆತು ನೋಡ್ರಿ, ತಯಾರಾತು ನೋಡ್ರಿ. ಇದನ್ನ ಈ ಬೆಲ್ಲದ ಪಾಕನೇ ಹಾಕೋದು ನೋಡ್ರಿ. ಇದನ್ನ ಇತ್ತಾಗಿಡೋನು, ಅದನ್ನ ಅತ್ತಾಗಿಡೋನು. ಎಣ್ಣೆ ಕಾದಿತ್ತು ಅಂದ್ರೆ ಸರಿ ಹೋಗುತ್ತೆ. ಈಗ ಇದು ಪಾಕನ್ಯಾಗ ಹಾಕ್ತೀನಿ ನೋಡ್ರಿ, ಬೆಲ್ಲದ ಪಾಕ. ಈಗ ಬೆಲ್ಲದ ಪಾಕ ನೋಡ್ರಿ.
ಈಗ 2 ಪೀಸ್ ಬ್ರೆಡ್ಡಿಗೆ 2 ಸ್ಪೂನ್ ಗಜ್ರಿ ಹಸಿದ ಹಾಕ್ರದನ್ನ ಏನು ಮಾಡುವಂಗಿಲ್ಲ. ಅದನ್ನ ಹಾಕಿ ಅದಕ್ಕೆ ಹಾಲು ಇರ್ತೈತೆ, ಆ ಹಾಲು ಹಾಕಿ ಕಲಿಸಿ ಎಣ್ಣೆ ಕರಿಬೇಕು. 1 ಕಪ್ಪು ಬೆಲ್ಲ, 1 ಕಪ್ ನೀರು. ಅದನ್ನ ಒಂದು ತಟ್ಟು ಒಂದು ಸ್ವಲ್ಪ ಬೆಲ್ಲದ ಪಾಕ ಕಂಟೆಂಟ್ ಬರೋಣ ಅದನ್ನ ತೆಗೆದು ಬಿಡ್ಬೇಕು ನೋಡಿ. ಆರು ತಣ್ಣಗಾಗಿಂದ ಈ ಜಾಮೂನ್ ಹಾಕ್ರಿ. ಗುಲಾಬ್ ಈಗ ತಯಾರದು ನೋಡ್ರಿ, ಬೆಲ್ಲದ ಪಾಕದಿಂದ ಮಾಡಿದ ಗುಲಾಬ್ ಜಾಮೂನ್. ಈಗ ಈಗ ಬೆಲ್ಲದ ಪಾಕದಿಂದ ಮಾಡಿ ನೋಡ್ರಿ, ಮಸ್ತಾಗಿ ನೋಡ್ರಿ. ಈಗ ಈಗ ನೋಡ್ರಿ, ಒಂದು ತಾಸು ಬಿಟ್ಬಿಡ್ರಿ ಇದ್ರಾಗ ನೀವು. ಈಗ ನೋಡ್ರಿ ಎಷ್ಟು ಮಸ್ತಾಗಿ ನೋಡ್ರಿ. ಈಗ ಬರೋಬ್ಬರಿಯಾಗಿ ನೋಡ್ರಿ. ಒಂದು ತಾಸು ಬಿಟ್ಟರೆ ಅಂದ್ರೆ ಮುಗೀತು ನೋಡ್ರಿ ಕೆಲಸ. ಎಲ್ಲ ಕುಡ್ದು ಬಿಡ್ತೀರಿ ಅದು ಬೆಲ್ಲದ ಪಾಕ ಒಂದು ತಾಸು ಬಿಟ್ಟರೆ ಅಂದ್ರೆ ನೀವು. ಬೆಲ್ಲದ ಪಾಕದಿಂದ ಮಾಡಿದ ಗುಲಾಬ್ ಜಾಮೂನ್.